ಹಲೋ, ನಮಸ್ಕಾರ, welcome back to TRIO 360. ಇವತ್ತು ನಾನು ನಿಮಗೆಲ್ಲ ಒಂದು ಒಳ್ಳೆ ಅಂದರೆ ಗುಡ್ ಇನ್ಫಾರ್ಮೇಷನ್ನ ತೊಗೊಂಡು ಬಂದಿದ್ದೀನಿ. ಅಂದರೆ ನಮ್ಮ ಮನೆಯಲ್ಲಿ ನೆಮ್ಮದಿ, ಶಾಂತಿ, ದುಡ್ಡು ಎಲ್ಲನೂ ಸದಾಕಾಲ ಇರಬೇಕು ಅನ್ನೋದಾದರೆ ಈ ಒಂದು ಟ್ರಿಕ್ನ ಫಾಲೋ ಮಾಡಿ ಅಂತಲೇ ಹೇಳ್ತೀನಿ. ಟ್ರಿಕ್ ಅಂದರೆ ಇದು ಎಲ್ಲರ ಮನೆಯಲ್ಲೂ ಇರೋ ಅಂಥದ್ದೇ, ಅಂದರೆ ಗೊತ್ತಿರೋ ಅಂಥ ಈ ವಸ್ತುನ ನೀವು ಎಲ್ಲಿ ಹೇಗೆ ಯಾವ ರೀತಿ ಇಟ್ಟರೆ ನಿಮಗೆ ಸಮೃದ್ಧಿ ಅಭಿವೃದ್ಧಿ ಆಗುತ್ತೆ ಅನ್ನೋದು ತಿಳಿಸ್ಕೊಡ್ತಾ ಬರ್ತೀನಿ. ಹಾಗಾದರೆ ಬನ್ನಿ, ವಿಡಿಯೋ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಹೌದು, ನಾನು ಇವತ್ತು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇರೋದು ಪೊರಕೆ ಬಗ್ಗೆ. ಪೊರಕೆನ ಮನೇಲಿ ಯಾವ ದಿಕ್ಕಲ್ಲಿ ಇಡಬೇಕು, ಯಾವ ರೀತಿ ಇಡಬೇಕು, ಮತ್ತು ಯಾವ ಟೈಮಲ್ಲಿ ಕಸ ಗುಡಿಸ್ಬೇಕು, ಅದೆಲ್ಲ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪ್ರತಿಯೊಬ್ಬರು ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ಇರಬೇಕಂದ್ರೆ ಮನೆಯಲ್ಲಿ ಸ್ವಚ್ಛತೆಯಾಗನೇ ಇಟ್ಕೊಳ್ಬೇಕು. ಯಾವ ಮನೆಯಲ್ಲಿ ಸ್ವಚ್ಛತೆ ಇರೋದಿಲ್ವೋ ಆ ಮನೆಯಲ್ಲಿ ಶಾಂತಿನೂ ಇರೋದಿಲ್ಲ, ನೆಮ್ಮದಿನೂ ಇರೋದಿಲ್ಲ, ಮತ್ತು ಲಕ್ಷ್ಮಿ ಕೂಡ ಇರೋದಿಲ್ಲ ಅಂತಲೇ ಹೇಳ್ಬೋದು. ದರಿದ್ರ ಲಕ್ಷ್ಮಿ ಬಂದು ನೆಲೆಸ್ತಾಳೆ ಅಂತಲೇ ಹೇಳ್ಬೋದು. ಆ ಮನೆ ಗುಡಿಸೋದು ಒಂದು ಪದ್ಧತಿ ಇದೆ. ಬೆಳಿಗ್ಗೆ ಎದ್ದ ತಕ್ಷಣ ಕಸ ಗುಡಿಸೋದು, ಮನೆ ಒರೆಸಿ ಮನೆಯನ್ನು ಶುದ್ಧವಾಗಿಟ್ಕೊಳ್ಳೋದು ಸೂಕ್ತ ಅಂತಲೇ ಹೇಳ್ಬೋದು. ಪ್ರತಿದಿನ ಮನೆ ಗುಡಿಸೋ ಪೊರಕೆ ನಮ್ಮ ಜೀವನದಲ್ಲಿ ಮಹತ್ವದ ಪಾತ್ರ ವಹಿಸುತ್ತೆ ಅನ್ನೋದು ನೀವು ನಂಬಲೇಬೇಕು. ಮನೆಯಲ್ಲಿ ಬಡತನ ಇದೆಯಾ, ದುಡಿದ ದುಡ್ಡು ಕೈಯಲ್ಲಿ ನಿಲ್ತಿಲ್ವಾ, ಸೊ ನೆಗೆಟಿವ್ ಎನರ್ಜಿ ನಿಮ್ಮ ಮನೆ ಪ್ರವೇಶ ಮಾಡ್ತಿದ್ಯಾ, ಸೊ ಹಾಗಾದರೆ ನೀವು ಈ ತಪ್ಪನ್ನು ಮಾಡಬೇಡಿ. ನೆನಪಿನಲ್ಲಿ ಇಟ್ಕೊಳ್ಬೇಕಾದ ಮುಖ್ಯವಾದ ಕೆಲಸ ಏನು ಅಂತಂದರೆ, ಸಂಜೆ ಕಸದ ಹೊರಗೆ ಹಾಕಬಾರ್ದು. ಸಂಜೆ ಗುಡಿಸಿ ಮನೆಯಿಂದ ಹೊರ ಹಾಕಿದರೆ ಲಕ್ಷ್ಮೀ ದೇವಿ ಮನೆಯಿಂದ ಹೊರಗೆ ಹೋಗ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ಹೊಸ ಪೊರಕೆಯನ್ನು ನಾವು ಬಳಸೋದಕ್ಕೆ ಶನಿವಾರ ಶುಭ ದಿನ ಅಂತಲೇ ಹೇಳ್ಬೋದು. ಪೊರಕೆಯನ್ನು ಖರೀದಿ ಮಾಡಲು ವಿಶೇಷ ದಿನಗಳು ಕೂಡ ಇದ್ದಾವೆ. ಆ ದಿನಗಳಲ್ಲಿ ಪೊರಕೆಯನ್ನು ಖರೀದಿಸಬೇಕು. ಮಂಗಳವಾರ, ಬುಧವಾರ, ಶನಿವಾರ ಮತ್ತು ಭಾನುವಾರ ಈ ದಿನಗಳಲ್ಲಿ ಖರೀದಿ ಮಾಡಬೇಕಾಗತ್ತೆ. ಮತ್ತು ವಾಸ್ತು ಪ್ರಕಾರ ಪೊರಕೆಯನ್ನು ಮನೆಯಲ್ಲಿ ನಾವು ನೈಋತ್ಯ ದಿಕ್ಕು ಅಂದರೆ ಸೌತ್ ವೆಸ್ಟ್ ಅಥವಾ ವೆಸ್ಟ್ ಅಂದರೆ ಪಶ್ಚಿಮ ದಿಕ್ಕಿನಲ್ಲಿ ಇಟ್ಟರೆ ಉತ್ತಮ ಅಂತಲೇ ಹೇಳ್ಬೋದು. ಮತ್ತು ಈ ಪೊರಕೆಯನ್ನು ನಾವು ಎಂದಿಗೂ ಈಶಾನ್ಯ ದಿಕ್ಕು ಅಂದರೆ ನಾರ್ತ್ ಈಸ್ಟ್ ದಿಕ್ಕಿನಲ್ಲಿ ಇಡಬಾರ್ದು. ಪೊರಕೆಯನ್ನು ಅಡ್ಡಡ್ಡ ಮಲಗಿಸಿ ಇಡಬೇಕಾಗತ್ತೆ. ಮತ್ತು ಅಡುಗೆ ಮನೆ, ಮಲಗೋ ಕೋಣೆ ಮತ್ತು ದೇವರ ಕೋಣೆಯಲ್ಲಿ ನಾವು ಪೊರಕೆನ ಇಡಬಾರ್ದು. ಪೊರಕೆಯನ್ನು ಹೊರಗಿನವರು ಅಥವಾ ಮನೆಯಲ್ಲಿ ಯಾರಿಗೂ ಕಣ್ಣಿಗೂ ಬೀಳದಂತೆ ಯಾರೂ ಓಡಾಡದ ಜಾಗದಲ್ಲಿ ಅಂದರೆ ಮೂಲೆಯಲ್ಲಿ ಇಡಬೇಕಾಗತ್ತೆ. ಹಳೆಯ ಅಥವಾ ಮುರಿದ ಪೊರಕೆಗಳನ್ನು ಇಟ್ಕೊಳ್ಬಾರ್ದು, ಅದನ್ನು ಹೊರಗಡೆ ಹಾಕ್ಬಿಡ್ಬೇಕಾಗತ್ತೆ. ಮತ್ತು ಪೊರಕೆಯನ್ನು ಯಾರು ತುಳಿಬಾರ್ದು. ಅಕಸ್ಮಾತ್ ತುಳಿದರೆ ತಕ್ಷಣ ಅದನ್ನು ಕ್ಷಮೆ ಯಾಚಿಸ್ಬೇಕು, ಅಂದರೆ ನಮಸ್ಕಾರ ಮಾಡ್ಕೋಬೇಕಾಗತ್ತೆ. ಇನ್ನು ಸೋಮವಾರ, ಗುರುವಾರ, ಮಂಗಳವಾರ ಮತ್ತು ಶುಕ್ರವಾರಗಳನ್ನು ನಾವು ಸೌಮ್ಯವಾರಗಳೆಂದು ಕರೀತಾರೆ. ಈ ವಾರದಲ್ಲಿ ಖರೀದಿ ಮಾಡಿದರೆ ಹಣದ ಸಮಸ್ಯೆ ಹೆಚ್ಚಾಗತ್ತೆ.
ಧನ ನಷ್ಟ ಸಂಭವಿಸುತ್ತೆ ಅಂತಲೇ ಹೇಳ್ಬೋದು. ಆದರೆ ಹಬ್ಬ ಹರಿದಿನಗಳಲ್ಲಿ ಪೊರಕೆ ತಂದು ಅದು ಶುಭವಾಗಿರುತ್ತೆ. ಹಬ್ಬಗಳಲ್ಲಿ ವಾರಗಳ ಲೆಕ್ಕ ಇರೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಕಸ ಗುಡಿಸೋ ಸಮಯ ಯಾವುದು, ಸೂಕ್ತವಾದ ಸಮಯ ಯಾವುದು ಅನ್ನೋದಾದರೆ ಸೂರ್ಯೋದಯದ ನಂತರ ಮತ್ತು ಸೂರ್ಯಾಸ್ತದ ಸ್ವಲ್ಪ ಮುಂಚೆ ಮಾತ್ರ ಗುಡಿಸಬೇಕು. ಸೂರ್ಯಾಸ್ತದ ಸಮಯದಲ್ಲಿ ಮತ್ತು ನಂತರ ಗುಡಿಸಬಾರದು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ಸದಾಕಾಲ ನಿಲ್ಲಿಸ್ತಿರ್ತಾಳೆ ಅಂತಲೇ ಹೇಳ್ಬೋದು. ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅಂದರೆ, ಖರ್ಚು ಮಾಡೋಕ್ಕೆ ಹಣ ಸಾಕಾಗ್ತಿಲ್ಲ ಅಂದರೆ, ಈ ನೀವು ಬೇಗನೆ ಶ್ರೀಮಂತರಾಗಬೇಕು ಅನ್ನೋದಾದರೆ ಮನೆಯಲ್ಲಿರುವ ಪೊರಕೆ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ ನೀವು. ಮತ್ತು ಶಾಸ್ತ್ರದಲ್ಲಿ ಪೊರಕೆಯನ್ನು ಹೇಗೆ ಇಡಬೇಕು, ಎಲ್ಲಿಡಬೇಕು ಅಂತ ವಿಸ್ತಾರವಾಗಿ ಹೇಳಿದ್ದಾರೆ. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ ನಿಮಗೆ. ಪೊರಕೆನ ಲಕ್ಷ್ಮೀ ದೇವಿಗೆ ಹೋಲಿಸಲಾಗಿದೆ. ಹಾಗಾಗಿ ನೀವು ಪೊರಕೆಯನ್ನು ಮೊಂಡಾದಾಗ ಬದಲಾಯಿಸ್ಕೊಳ್ಳಿ. ಮೊಂಡಾದಾಗ ಬದಲಾಯಿಸಿ, ಏಕೆಂದರೆ ಮೊಂಡಾದ ಪೊರಕೆಯನ್ನು ದರಿದ್ರ ಲಕ್ಷ್ಮಿಗೆ ಹೋಲಿಸಲಾಗುತ್ತೆ. ಒಂದೇ ಪೊರಕೆಯನ್ನು 6 ತಿಂಗಳು ವರ್ಷ ಪೂರ್ತಿ ಬಳಸಬಾರದು. ಇನ್ನು ಪೊರಕೆಯನ್ನು ವರ್ಷ ಪೂರ್ತಿ ಬಳಸಿದರೆ ನಿಮ್ಮ ಮನೆಗೆ ಅದು ನೆಗೆಟಿವ್ ಎನರ್ಜಿನ ತಂದುಕೊಡುತ್ತೆ, ಅಂದರೆ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಗೆ ಪ್ರವೇಶ ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀವು ಯಾರೂ ಕೂಡ ಈ ತಪ್ಪನ್ನು ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you.